ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಹಣ 21ನೇ ಕಂತಿನ ಹಣ ಈಗಾಗಲೇ ರಿಲೀಸ್ ಆಗಿದೆ. ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಕೆಲವರಿಗೆ ಹಣ ಬಂದಿಲ್ಲ. ಯಾವ ಕಾರಣದಿಂದ ಹಣ ಬಂದಿಲ್ಲ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೇನೆ ಸೊ ಯಾರ ಹತ್ರ SLC marks card ಇದೆ ಅವರಿಗೆಲ್ಲರಿಗೂ ಕೂಡ ಹೊಸ ಯೋಜನೆಯನ್ನ ಬಿಡುಗಡೆ ಮಾಡಿದ್ದಾರೆ. ಈ SLC marks card ಇರೋರಿಗೆ ನೀವು ಅರ್ಜಿಯನ್ನು ಹಾಕಿ ಹಣವನ್ನ ಪಡ್ಕೊಳ್ಬೋದು. ಹೇಗೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಚಾನಲಲ್ಲಿ ಡೈಲಿ ವಿಡಿಯೋ ಅಪ್ಲೋಡ್ ಆಗ್ತಾ ಇರಲಿಲ್ಲ. ಸೊ ಕೆಲವೊಂದಿಷ್ಟು ಹೆಲ್ತ್ ಇಶ್ಯೂ ಆಗಿರ್ಬೋದು, ಹಾಗೆಯೇ ನೀವು ನೋಡ್ತಾ ಇರ್ಬೋದು. ರೀಸೆಂಟಾಗಿ ನಾನು ಸೀರೆಯ ಬಿಸ್ನೆಸ್ಸನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಚಿಕ್ಕದಾಗಿರುವಂತಹ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕೆಲವೊಂದಿಷ್ಟು ಜನ, ಸಾಕಷ್ಟು ಜನ ಬಂದು ಇನ್ಸ್ಟಾಗ್ರಾಮಲ್ಲಿ ಸೊ ಚೆಕ್ ಮಾಡಿದ್ದೀರಾ, ಹಾಗೆ ಕೆಲವರು ಪರ್ಚೇಸ್ ಕೂಡ ಮಾಡ್ತಾ ಇದ್ದೀರಾ. ಸೊ ತುಂಬ ಕಡಿಮೆ ಬೆಲೆಯಲ್ಲಿ ಸೀರೆಗಳು ಕೂಡ ಸಿಗ್ತಾ ಇದೆ ನನ್ನ ಪೇಜಲ್ಲಿ. ಸೊ ನಾನು ನಂಬರನ್ನು ಕೊಟ್ಟಿರ್ತೀನಿ, ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಸ್ಯಾರಿಯನ್ನು ಪರ್ಚೇಸ್ ಮಾಡ್ಕೋಬೋದು. ಇದು ಆಷಾಢ ಸೇಲ್ ಆಗಿರೋದ್ರಿಂದ ಸೊ ಕಡಿಮೆ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ. ಯಾವುದೇ ರೀತಿಯಾಗಿ ಜಾಸ್ತಿ ನಾನು ಯಾವುದೇ ರೀತಿ ಪ್ರಾಫಿಟ್ ಕೂಡ ಇಡ್ತಾ ಇಲ್ಲ. ನಾನು ಡೆಲಿವರಿ ಚಾರ್ಜಿಗೆ ಅಷ್ಟೇ ಇಟ್ಬಿಟ್ಟು ಒಳ್ಳೆ ರೀತಿಯ ಕ್ವಾಂಟಿಟಿಯಲ್ಲಿರುವಂತಹ, ಕ್ವಾಲಿಟಿಯಲ್ಲಿರುವಂತಹ ಸ್ಯಾರಿಗಳನ್ನ ಪೇ ಮಾಡ್ತಾ ಇದ್ದೀನಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಕೆಳಗಡೆ ಕಾಣ್ತಿರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾನು ಕೆಲವೊಂದಿಷ್ಟು ಸೀರೆಗಳನ್ನು ಈ ವಿಡಿಯೋದಲ್ಲೂ ಕೂಡ ತೋರಿಸ್ತೀನಿ. ವಿಡಿಯೋನ ನೋಡಿ ಕೊನೆವರೆಗೂ, ಯಾಕಂದರೆ ನಿಮಗೆ ಗೊತ್ತಿದೆ ಮುಂದಿನ ತಿಂಗಳು ಆಷಾಢ ಹಬ್ಬ ಮುಗಿದ ತಕ್ಷಣವೇ ಸೊ ಇನ್ನೇನು ಹಬ್ಬಗಳ ಶುರುಮಾಲನೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಈಗ ಆಷಾಢ ಮಾಸದಲ್ಲಿ ಸೊ ಎಲ್ಲರೂ ಕೂಡ ಪೂಜೆಯನ್ನು ಮಾಡ್ತಾ ಇರ್ತೀವಿ, ಹೊಸ ಹೊಸ ಸೀರೆಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಇರ್ತೀವಿ. ಸೊ ಈ ಹೊಸ ಹೊಸ ಸೀರೆಗಳನ್ನ ಪರ್ಚೇಸ್ ಮಾಡೋಕೆ ಇಂಟ್ರೆಸ್ಟ್ ಇರೋರು ಡೆಫಿನೆಟ್ಲಿ ನನ್ನ ಪೇಜಲ್ಲಿ ಸೀರೆಗಳನ್ನ ತಗೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಸೊ ಒಂದ್ಸರಿ ಎರಡು ಸರಿ ತರಿಸ್ಕೊಂಡು ನೋಡಿ, ನಿಮ್ಗೆ ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ತಗೊಳ್ಳಿ. ಯಾಕಂದರೆ ಸೀರೆ ಕ್ವಾಲಿಟಿ ಆಗಿರ್ಬೋದು ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ನಿಮಗೆ ಒನ್ ಡೇ ಎರಡು ಡೇಯಲ್ಲಿ ಡೆಲಿವರಿ ಸಿಗುತ್ತೆ, ಸ್ಪೀಡ್ ಪೋಸ್ಟನ್ನು ಮಾಡ್ತೀವಿ. ಜೊತೆಗೆ ಇನ್ನೊಂದು ಹೇಳಬೇಕು ಅಂದರೆ, ನಿಮಗೆ ಈಗ ಅಕಸ್ಮಾತ್ ಬೆಂಗಳೂರಲ್ಲೇ ಇದ್ದೀರಾ, ಅರ್ಜೆಂಟಾಗಿ ನಿಮ್ಗೆ ನೋಡಿ ಒಂದು ಸೀರೆ ಇಷ್ಟ ಆಗಿದೆ ಅಂದರೆ ಇವಾಗ ಒಂದೇ ಡೇಯಲ್ಲಿ ನಿಮಗೆ ಕೊರಿಯರ್ ವ್ಯವಸ್ಥೆ ಅಥವಾ ಒಂದೇ ಡೇಯಲ್ಲಿ ಬೇಕು ಅಂದರೆ ಅದು ಕೂಡ ವ್ಯವಸ್ಥೆ ಇದೆ. ಪೋಟ್ರೆ ಮುಖಾಂತರ ಕಳಿಸ್ಕೊಡ್ತೀನಿ. ಡೆಲಿವರಿ ಚಾರ್ಜ್ ಫ್ರೀ ಆಗಿರುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ಈಗ ಗೃಹಲಕ್ಷ್ಮಿ ವಿಚಾರಕ್ಕೆ ಬರೋಣ. ನೆಕ್ಸ್ಟ್ ನಿಮಗೆ ಸೀರೆಗಳನ್ನ ಏನೇನು ತಂದಿದ್ದೀನಿ, ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ. ಸೊ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಮಹಿಳೆಯರ ಹಣವನ್ನು ಪಡ್ಕೊತಾ ಇದ್ದಾರೆ. ಈಗಾಗಲೇ 20 ಕಂತಿನ ಹಣವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ ಅಂತಲೇ ಹೇಳ್ಬೋದು. ಆದರೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಇನ್ನೂ ಕೂಡ ಹಣ ಬಂದಿಲ್ಲ, ಕೆಲವೊಂದಿಷ್ಟು ಜನಕ್ಕೆ ಹಣ ಬಂದಿದೆ ಅಂತ ಹೇಳಿ ನೀವು ನೋಡ್ಬೋದು. ನನ್ನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ. ಕೆಲವ್ರು ನಮ್ಗೆ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಕೆಲವ್ರು ನಮಗಿನ್ನೂ ಹಣ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಆದರೆ ಈಗಾಗಲೇ 21ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿರೋದು 100% ನಿಜ. ಈಗಾಗಲೇ ಸ್ವಲ್ಪ ಜನ ಮಹಿಳೆಯರಿಗೆ 21ನೇ ಕಂತಿನ ಹಣ ಬಂದಿದೆ, ಇನ್ನು ಕೆಲವರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಬರ್ದೇ ಇದ್ದವರು ಯೋಚನೆ ಮಾಡೋದೇನು ಬೇಡ. ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಮುಂಚೆ ಎಲ್ಲ ಏನಾಗ್ತಾ ಇತ್ತು ಅಂದರೆ, ಸೊ ಹಣಕಾಸು ಇಲಾಖೆಯಿಂದ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಜಮಾ ಆಗ್ತಾ ಇತ್ತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಾಡ್ತಿದ್ರು, ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾ ಇತ್ತು. ಈಗ ಬಟ್ ಆ ರೀತಿ ಮಾಡ್ತಾ ಇಲ್ಲ. ಹಣಕಾಸು ಇಲಾಖೆಯಿಂದ ಹಣ ಬೇರೆ ಕಡೆ ಜಮಾ ಆಗುತ್ತೆ, ಅಲ್ಲಿಂದ ಮತ್ತೆ ಹೋಗುತ್ತೆ, ಅಲ್ಲಿಂದ ನೆಕ್ಸ್ಟ್ ಹಣಕಾಸು ಇಲಾಖೆಯಿಂದ ನೀವು ಈಗ ನೀವು ನೋಡ್ಬೋದು, ಹಣಕಾಸು ಇಲಾಖೆಯಿಂದ ಜಿಲ್ಲೆಗೆ ಹೋಗುತ್ತೆ, ಜಿಲ್ಲೆಯಿಂದ ತಾಲೂಕಿಗೆ ಹೋಗುತ್ತೆ, ತಾಲೂಕಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗೋದು. ಈ ರೀತಿಯಾಗಿ ಹಣ ಹೋಗೋದ್ರಿಂದ ನಿಮ್ಗೆ ಡಿಲೇ ಆಗ್ತಿದೆ. ಅದು ಬಿಟ್ಟರೆ ಯಾವುದೇ ರೀತಿಯಾಗಿ ಇಲ್ಲ, ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆ ಕೆಲವರು ಹೇಳ್ತಾ ಇದ್ದೀರಾ, ಸೊ ಗೃಹಲಕ್ಷ್ಮಿ ಯೋಜನೆ ಹಣ ನಮ್ಗೆ 15ನೇ ಕಂತಿನ ಬಂದಿಲ್ಲ, 16ನೇ ಕಂತಿನ ಬಂದಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಯಾರ್ಯಾರಿಗೆ ಬಂದಿಲ್ಲ, ನೀವೇನಾದ್ರು APL card use ಮಾಡಿ ಅಥವಾ ನಿಮ್ಮ ಮನೆಯಲ್ಲಿ ಗೌರ್ಮೆಂಟ್ ಜಾಬಲ್ಲಿ ಇದ್ದವರು ಯಾರಿಗಾರು ಅರ್ಜಿಯನ್ನು ಹಾಕಿದರೆ ಡೆಫಿನೆಟ್ಲಿ ಆಗಿ ಬಂದಿರಲ್ಲ, ಅದು ಕ್ಯಾನ್ಸಲ್ ಮಾಡುತ್ತೆ ಸರ್ಕಾರ. ನೀವು ಯಾರು ಗೌರ್ಮೆಂಟ್ ಜಾಬಲ್ಲಿಲ್ಲ ಅಥವಾ ನೀವು ಗೃಹಲಕ್ಷ್ಮಿ ಯೋಜನೆ ನೀವು ನೋಡ್ಬೋದು ಟ್ಯಾಕ್ಸ್ ಪೇಯರ್ ಆಗಿಲ್ಲ ಅಂತ ಇದ್ದರೆ, ನಿಮ್ಗೆ ಆ ಥರ ಏನಾದ್ರು ತೊಂದರೆ ಆದರೆ ನಿಮ್ಮ ಹತ್ರದಲ್ಲಿರುವಂಥ ಬ್ಯಾಂಗ್ಳೂರ್ ಬನ್ನೋ ಅಥವಾ ಕರ್ನಾಟಕವನ್ನಾಗಿರ್ಬೋದು ಅಥವಾ ನಿಮ್ಮ ಹತ್ರದಲ್ಲಿರುವ ತಾಲೂಕು ಆಫೀಸಿಗೆ ಹೋಗಿ ವಿಸಿಟ್ ಮಾಡಿ ಏನಾಗಿದೆ ನಿಮ್ಮ ಅರ್ಜಿ ಅಪ್ಲಿಕೇಶನ್ನು ಕ್ಯಾನ್ಸಲ್ ಆಗಿದೆ ಏನು ಅಂತ ಒಂದ್ಸರಿ ಚೆಕ್ ಮಾಡಿಸಿ. ಎಲ್ಲದೂ ಸರಿ ಇದೆ ಅಂದರೆ ಡೆಫಿನೆಟ್ಲಿ ಆಗಿ ವೆಯ್ಟ್ ಮಾಡಿ, ಹಣ ಬರುತ್ತೆ. ಈಗ ತುಂಬ ಜನಕ್ಕೆ ಏನಾಗ್ಬಿಟ್ಟಿದೆ ಅಂದರೆ, ಟ್ಯಾಕ್ಸ್ ಪೇಯರ್ ಆದವರಿಗೆ ಹಣವನ್ನು ಸರ್ಕಾರನೇ ನಿಲ್ಲಿಸ್ತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗೆ ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೂ ಕೂಡ ಸರ್ಕಾರನೇ ಹಣ ಸ್ಟಾಪ್ ಮಾಡ್ತಾ ಇದೆ, ಇದು ಬೇರೆ ರೀತಿಯಾಗಿ ಏನೂ ಇಲ್ಲ. ಆದರೂ ತುಂಬ ಜನ ಹೇಳ್ತಿದ್ದೀರಾ, ಫಸ್ಟ್ ಇದನ್ನ ಕ್ಲಾರಿಟಿಯಾಗಿ ಚೆಕ್ ಮಾಡ್ಕೊಳ್ಳಿ, ನೀವೇನಾದ್ರು ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ ಅಥವಾ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದೀರಾ ಅಂತ. ಈಗ ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿದ್ರು ನಿಮ್ಗೆ ಬರಲ್ಲ. ಈಗ ನೀವು ನೋಡ್ತಾ ಇರ್ಬೋದು, ಹೆಂಡತಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿ ಅಥವಾ ನೀವೇ ಟ್ಯಾಕ್ಸ್ ಪೇಯರ್ ಆಗಿದ್ರು ನಿಮ್ಗೆ ಹಣ ಬರಲ್ಲ. ಸೊ ಇದೊಂದು ಕಾರಣಕ್ಕೋಸ್ಕರ ಈ ಥರ ಡಿಲೇ ಆಗ್ತದೆ. ದಯವಿಟ್ಟು ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಇದೆಲ್ಲ ಕೂಡ ಸರಿ ಇದೆ ಅಂದರೆ ಸೊ ನಿಮ್ಮ ಅರ್ಜಿ ಏನಾದ್ರು ಕ್ಯಾನ್ಸಲ್ ಆಗಿದೆಯಾ ಅನ್ನೋದು ಒಂದ್ಸರಿ ಕ್ಲಾರಿಟಿಯನ್ನು ತಗೊಳ್ಳಿ ಸ್ನೇಹಿತರೆ. ಇದು ಬಹಳ ಮುಖ್ಯವಾದ ವಿಚಾರ. ಯಾಕಂದರೆ ಸರ್ಕಾರದಿಂದ ಬರುವಂತಹ 2000 ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಿದೆ, ಹಾಗೆಯೇ ಸಹಾಯ ಕೂಡ ಆಗ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್. ಹಾಗೆ ಕೆಲವೊಂದಿಷ್ಟು ಸೀರೆಗಳನ್ನು ತೋರಿಸ್ತೀನಿ ಸ್ನೇಹಿತರೆ. ಸೊ ನಿಮ್ಮಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಆನ್ಲೈನ್ ಮುಖಾಂತರ ಬುಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಸ್ಪೀಡ್ ಪೋಸ್ಟ್ ಬೇಕಂದರೆ ಸ್ಪೀಡ್ ಪೋಸ್ಟಲ್ಲಿ ಸಿಗುತ್ತೆ, ಅಥವಾ ನಮಗೆ ಏನಾದ್ರು ಹೋಲ್ಸೇಲಲ್ಲಿ ಬೇಕು, ಈಗ ನಾನು ಆಲ್ರೆಡಿ ನೀವು ತೊಗೊಂಡಿದ್ದೀರಲ್ಲ ಮೇಡಮ್, ಇದೇ ಥರ ನನಗೆ ಪೂರ್ತಿ ಕೊಟ್ಬಿಡಿ, ನಾನು ಮನೆಯಲ್ಲೇ ಬಿಸ್ನೆಸ್ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಆಗಿ ನಾನು ನಿಮ್ಗೆ ಕೊಡ್ತೀನಿ. ಸೊ ಇಲ್ಲಿ ನಾನು ಏನು ನಿಮಗೆ ತಂದಿರೋ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಹೇಳಿ. ಸೊ ಈಗ ಸೀರೆಗಳನ್ನ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ತೋರಿಸ್ತಾ ಇರುವಂಥದ್ದು ಈಗ ಮೊದಲನೇ ಸೀರೆನ ನೀವು ನೋಡ್ಬೋದು. ಕವರ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಸೊ ಇದು ಬಂದ್ಬಿಟ್ಟು ಪ್ಯೂರ್ ಸಿಲ್ಕ್ ಪ್ರೀಮಿಯಂ ಬಂದಿರುವಂತಹ ಸ್ಯಾರಿ, ಪ್ರೀಮಿಯಂ ಸಿಲ್ಕಲ್ಲಿ ಬಂದಿರುವಂತಹ ಸ್ಯಾರಿ, ಮೈಸೂರು ಸಿಲ್ಕಲ್ಲೇ ಬರುತ್ತೆ ಪ್ರೀಮಿಯಂ ಸಿಲ್ಕು ನೋಡ್ಬೋದು. ಸೊ ಇದರ ಬಾರ್ಡ್ರನ್ನು ನೋಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಬಾರ್ಡ್ರ್ ಯಾವ ಕಲರ್ ಇರುತ್ತೆ ಅದೇ ಕಲರು ನಿಮಗೆ ಬ್ಲೌಸ್ ಕೂಡ ಬರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ. ತುಂಬ ಚೆನ್ನಾಗಿದೆ. ಸೊ ವೇರ್ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಸೊ ಯಾರಿಗಾರು ನಿಮ್ಮಲ್ಲಿ ನೋಡ್ತಾ ಇರೋರಿಗೆ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಬೈ ಮಾಡಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಡೆಲಿವರಿ ಫ್ರೀ ಆಗಿರುತ್ತೆ 1200 ರೂಪಾಯಿಗೆ. ಸೊ ಯಾರ್ಯಾರು ನೋಡಿ ಇಂಟ್ರೆಸ್ಟ್, ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಇರಲ್ಲ, 1200 ರೂಪಾಯಿ ಅಷ್ಟೇ. ಸೊ ನೆಕ್ಸ್ಟ್ ಈ ಕಲರ್ ನೋಡ್ಬೋದು, ಅದರಲ್ಲೇ ಬೇರೆ ಕಲರು, ಸಾಕಷ್ಟು ಕಲರ್ಗಳ ಆಪ್ಷನ್ ಇದೆ. ಸೊ ನಿಮ್ಮಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಬೈ ಮಾಡಿ. ಹಾಗೆಯೇ ನೋಡಿ ಗ್ರೀನ್ಗೆ ಆರೆಂಜ್ ಕಲರ್. ಸೊ ಅಕಸ್ಮಾತ್ ನಿಮ್ಗೆ ಏನಾದ್ರು ಇಷ್ಟ ಆಗಿ ಸ್ಕ್ರೀನ್ಶಾಟ್ ತೆಗೀರಿ ಅಂದರೆ, ನಾವು ಫೋಟೋ ತೆಗೆದು ಕಳಿಸಿ ಅಂದರೆ ನಾನು ಫೋಟೋ ತೆಗೆದು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಬ್ಲೂಗೆ ಸ್ಕೈ ಬ್ಲೂ, ಹಾಗೆಯೇ ನೀವು ನೋಡ್ಬೋದು ಡಾರ್ಕ್ ಪಿಂಕಿಗೆ ಲೈಟ್ ಪಿಂಕ್ ನೋಡ್ಬೋದು, ಬ್ಲೂಗೆ ಸಾರಿ ಸ್ಕೈ ಬ್ಲೂಗೆ ಬ್ಲೂ, ನೆಕ್ಸ್ಟ್ ರಾಮ ಗ್ರೀನ್ಗೆ ಬ್ಲೂ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ ಸೀರೆಗಳಂತೂ. ಸೀರೆ ಬಗ್ಗೆ ಮಾತೇ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ, ಹಾಗೆ ಅಷ್ಟು ಚೆನ್ನಾಗಿದೆ. ಹಾಗೆಯೇ ಡಾರ್ಕ್ ಬ್ಲೂಗೆ ಸ್ಕೈ ಬ್ಲೂ, ಇಷ್ಟು ಕಲರ್ ಕಾಂಬಿನೇಷನ್ ಇದೆ ಈ ಸೀರೆಯಲ್ಲಿ. ನೆಕ್ಸ್ಟ್ ಸೀರೆಯನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥ ಸ್ಯಾರಿ ಇದು ನಿಮ್ಗೆ ಬಂದ್ಬಿಟ್ಟು 1400 ರುಪೀಸ್ ಆಗುತ್ತೆ ಈಗ ತೋರಿಸ್ತಾ ಇರುವಂಥದ್ದು. ಈ ಸೀರೆ ಕೂಡ ಕ್ರೇಪ್ ಬೆಂಟೆಕ್ಸ್ ಲೈನ್ಸಲ್ಲಿ ಬಂದಿರುವಂತಹ ಸ್ಯಾರಿ, ವಿತ್ ಬ್ಲೌಸ್ ಕೂಡ ಬರುತ್ತೆ ನಿಮಗೆ. ನೋಡಿ ಈ ರೀತಿಯಾಗಿ ಬರುತ್ತೆ ಸ್ಯಾರಿ ನೋಡ್ಬೋದು. ಸೊ ಬಾರ್ಡ್ರ್ ಈ ರೀತಿಯಾಗಿ ಬರುತ್ತೆ. ಬ್ಲೌಸ್ ಬಂದ್ಬಿಟ್ಟು ನಿಮ್ಗೆ ಇದೇ ಕಲರ್ ಬರುತ್ತೆ ನೋಡಿ, ಎರಡು ಕಡೆನೂ ಇದೆ ಈ ರೀತಿಯಾಗಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ ಈ ಸೀರೆ. ಇದು ಬಂದ್ಬಿಟ್ಟು ನಿಮಗೆ 1400 ರುಪೀಸ್ ಆಗುತ್ತೆ. ಯಾವುದೇ ರೀತಿಯಾಗಿ ನಿಮಗೆ ಡೆಲಿವರಿ ಚಾರ್ಜ್ ಇರೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ನಿಮ್ಮಲ್ಲಿ ಯಾರಿಗಾದ್ರೂ ಬೇಕಾದರೆ ವಿಡಿಯೋ ನೋಡ್ತಾ ಇರೋರು ಡೆಫಿನೆಟ್ಲಿ ಆಗಿ ಬುಕ್ ಮಾಡ್ಕೊಳ್ಳಿ, ಬೈ ಮಾಡಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಗ್ರೀನ್ಗೆ ಬ್ಲೂ, ಹಾಗೇನೆ ಮರೂನ್ಗೆ ಪಿಂಕ್, ಹಾಗೆ ನೋಡಿ ಬ್ಲೂಗೆ ಸ್ಕೈ ಬ್ಲೂ. ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೀರೆಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ ಆರೆಂಜ್ಗೆ ಗ್ರೀನ್. ನೆಕ್ಸ್ಟ್ ನಾನು ಅವಾಗೊಂದು ಸೀರೆ ತೋರಿಸಿದ್ನಲ್ಲ ಅದರಲ್ಲೇ ಕಲರ್ ಕಾಂಬಿನೇಷನ್ ಇದು. ನೆಕ್ಸ್ಟ್ ಅದು ಅಷ್ಟೇ ಅವಾಗ ತೋರಿಸಿದ್ರಲ್ಲೇ ಕಲರ್ ಕಾಂಬಿನೇಷನು.
ಸಿಕ್ಕಾಪಟ್ಟೆ ಕಲರ್ ಆಪ್ಷನ್ ಇದೆ ಸ್ನೇಹಿತರೆ. ಸೊ ನೋಡಿ, ಗ್ರೀನಿಗೆ ಡಾರ್ಕ್ ಗ್ರೀನ್, ಹಾಗೆಯೇ ಪಿಂಕಿಗೆ ಡಾರ್ಕ್ ಬ್ಲೂ, ಹಾಗೆ ನಾನು ಅವಾಗ ತೋರಿಸಿದ್ನಲ್ಲ ಅದರಲ್ಲೇ ಇದು ನಿಮಗೆ ಬ್ಲೂ, ಪಿಂಕಿಗೆ ಗ್ರೀನು. ಸೊ ಇದಿಷ್ಟ ಆದರೆ ಇನ್ನೊಂದು ಥರ ಡಿಸೈನ್ ತೋರಿಸ್ತೀನಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ 1200 ರುಪೀಸ್ ಆಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಕ್ರೇಪ್ ಚೆಕ್ಸ್ ಸೆಲ್ಫಲ್ಲಿ ಬಂದಿರುವಂಥದ್ದು, ವಿತ್ ಬ್ಲೌಸ್ ಕೂಡ ಬರುತ್ತೆ. ಕ್ರೇಪ್ ಸಿಲ್ಕ್ ಅಂತ ನಾವೇನು ಹೇಳ್ತೀವಿ ಅದು ನೋಡಿ, ಸುತ್ತ ನಿಮಗೆ ಇದು ಈ ಥರ ಬರುತ್ತೆ. ಆ ಕಡೆ ಈ ಕಡೆ ಬಾರ್ಡ್ರ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ 1200 ರುಪೀಸ್ ಆಗುತ್ತೆ. ಸೊ ನೋಡಿ, ಆ ಕಡೆ ಈ ಕಡೆ ಬಾರ್ಡ್ರ್ ಬರುತ್ತೆ. ನೋಡಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದಕ್ಕೂ ಕೂಡ ಬ್ಲೌಸ್ ಬರುತ್ತೆ. ನೋಡಿ, ಗ್ರೀನ್, ಹಾಗೇನೆ ಲೈಟ್ ಪಿಂಕ್, ಹಾಗೇನೆ ರೆಡ್, ನೆಕ್ಸ್ಟ್ ಬಂದ್ಬಿಟ್ಟು ಯೆಲ್ಲೋ, ನೆಕ್ಸ್ಟ್ ನೋಡ್ಬೋದು ಆರೆಂಜ್, ಬ್ಲೂ. ಈ ರೀತಿ ಸಾಕಷ್ಟು ಕಲರ್ಸ್ಗಳಿದೆ ಸ್ನೇಹಿತರೆ. ನಿಮ್ಮಲ್ಲಿ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಸೀರೆಯನ್ನು ಬುಕ್ ಮಾಡ್ಕೊಳ್ಳಿ. ಸಾಕಷ್ಟು ಸೀರೆಗಳು ಬೇರೆ ಬೇರೆ ಕಲೆಕ್ಷನ್ಗಳಿದೆ. ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮುಖಾಂತರ. ಸೊ ಇಲ್ಲ ಕಾಲ್ ಮಾಡಿ ಕೂಡ ವಿಚಾರಿಸ್ಬೋದು. ಸೊ ನಿಮ್ಗೆ ಇಷ್ಟವಾದ ಸೀರೆಯನ್ನು ಪರ್ಚೇಸ್ ಮಾಡಿ. Thank you.